ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾ ರಶ್ಮಿ. ಇವತ್ತು ನಾನು ಅಯ್ಯಂಗಾರ್ ಶೈಲಿಯಲ್ಲಿ ಬ್ರೆಡ್ ಟೋಸ್ಟ್ ಮನೆಯಲ್ಲೇ ಹೇಗೆ ಮಾಡ್ಕೊಳ್ಳೋದಂತ ತೋರಿಸ್ಕೊಡಾದೀನಿ. ಒಂದು 5 ನಿಮಿಷದಾಗ ಸುಲಭವಾಗಿ ಮಾಡ್ಕೋಬಹುದು. ಹೇಗೆ ಮಾಡ್ಕೊಳ್ಳೋದಂತ ನೋಡೋಣ. ಟೋಸ್ಟ್ ಮಾಡಾಕ ಸಾಮಗ್ರಿಗಳು ಏನ್ ಬೇಕಂತ ಹೇಳ್ತೀನಿ. ಬ್ರೆಡ್ ಬೇಕು. ಬ್ರೆಡ್ ನಾ ಇಲ್ಲಿ ಬ್ರೌನ್ ಬ್ರೆಡ್ ತಗೊಂಡೇನು, ನೀವು ಬೇಕಂದ್ರ ವೈಟ್ ಬ್ರೆಡ್ ಬಿ ತಗೊಂಡ್ ಮಾಡ್ಕೋಬಹುದು. ಒಂದ್ ಸ್ವಲ್ಪ ಜೀರಿಗೆ, ಸಾಸ್ಮಿ, ಉಪ್ಪ, ಖಾರದ ಪುಡಿ, ಒಂದ್ ಸ್ವಲ್ಪ ಅರಿಶಿನ ಪುಡಿ, ಒಂದ್ ಈರುಳ್ಳಿ ತೆಳ್ಳಗ ಹೆರ್ಚಿ ಇಟ್ಕೊಂಡೇನು, ಒಂದ್ ಸ್ವಲ್ಪ ಸಿಮ್ಲಾ ಮಿರ್ಚಿ, ಒಂದ್ ಕ್ಯಾರೆಟ್ ತುರಿದು ಇಟ್ಕೊಂಡೇನು ನಾನು, ಒಂದ್ ಸ್ವಲ್ಪನ ಕ್ಯಾಬೇಜ ತೆಳ್ಳಗಾಗಿ ಹೆರ್ಚಿ ಇಟ್ಕೊಂಡೇನು, ಒಂದ್ ಟೊಮೆಟೊ, ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪ, 1-2 ಚಮಚ ಆಗುವಷ್ಟ ಎಣ್ಣೆ. ನಾ ಇಲ್ಲಿ ಒಂದ್ ಕಡಾಯಿ ಕಾಯಕ್ಕೆ ಇಟ್ಟಿದ್ದೇನು. ಇದ್ರಾಗ 1-2 ಚಮಚ ಆಗುವಷ್ಟ ಎಣ್ಣೆ ಹಾಕ್ತಾನು. ನೀವು ಬೇಕಂದ್ರ ತುಪ್ಪ, ಬೇಕಾದ್ರೆ ಬಟ್ರ್ ಯಾವ್ದು ಬೇಕಾದ್ರೆ ಬಿ ಯೂಸ್ ಮಾಡ್ಕೋಬಹುದು. ಬಟ್ರ ತುಪ್ಪ ಹಾಕಿದ್ರೆ ಟೋಸ್ಟ್ ಇನ್ನೊಂದ್ ಸ್ವಲ್ಪ ಟೇಸ್ಟಿಯಾಗಿ ಆಗ್ತಾವು. ಎಣ್ಣೆ ಕಾದೈತಿ, ಈಗ ಸಾಸ್ಮಿ ಹಾಕ್ತಾನು, ಜೀರಿಗೆ. ನಾ ಇಲ್ಲಿ ಖಾರದ ಪುಡಿ ಯೂಸ್ ಮಾಡೋದೇನು, ನೀವು ಬೇಕಂದ್ರ ಹಸಿ ಮೆಣಸಿಕಾಯಿ ಬಿ ಕಟ್ ಮಾಡಿ ಹಾಕೋಬಹುದು. ಹಸಿ ಮೆಣಸಿಕಾಯಿ ಹಾಕೊಳ್ಳೋದಿರಿ ಅಂದ್ರ ಈಗ ಹಾಕೋಬೇಕು. ಈಗ ಈರುಳ್ಳಿ ಹಾಕ್ತಾನೆ ಇದ್ರಾಗ. ಈಗ ಸಿಮ್ಲಾ ಮಿರ್ಚಿ ಮಿಕ್ಸ್ ಮಾಡ್ತಾನು. ವೆಜಿಟೇಬಲ್ ಈರುಳ್ಳಿ ಕ್ಯಾರೆಟ್ ಅಷ್ಟ ಹಾಕಿ ಬಿ ಮಾಡ್ಕೋಬಹುದು. ಈರುಳ್ಳಿ ಮತ್ತು ಶಿಮ್ಲಾ ಮಿರ್ಚಿ ಅಷ್ಟೇ ಹಾಕಿ ಬಿ ಮಾಡ್ಕೋಬಹುದು. ನಿಮಗ ವೆಜಿಟೇಬಲ್ ಯಾವ್ದು ಇಷ್ಟ ಆಗ್ತೈತಲ್ಲ ಅದನ್ನ ಹಾಕಿ ಮಾಡ್ಕೋರಿ. ಆದ್ರೆ ಕ್ಯಾರೆಟ್ ಒಂದ್ ಸ್ವಲ್ಪ ಕಡಿಮೆ ಹಾಕೋರಿ. ಕ್ಯಾರೆಟ್ದಾಗ ಸ್ವೀಟ್ ಇರ್ತೈತಿ. ಟೋಸ್ಟ್ ನಾವ್ ತಿನ್ಬೇಕಾದ್ರ ಸ್ವೀಟ್ ಸ್ವೀಟ್ ಹತ್ತೈತದ. ಕ್ಯಾರೆಟ ಮತ್ ಕ್ಯಾಬೇಜ ತಗೊಂಡೆಲ್ಲ ಇದ್ ಮಿಕ್ಸ್ ಮಾಡ್ತೇನೆ ನಾನು. ವೆಜಿಟೇಬಲ್ ಒಂದ್ ಸ್ವಲ್ಪ ಕ್ರಂಚಿ ಇರಬೇಕು. ಉರಿ ಹೆಚ್ಚಿಟ್ಟ 1ರಿಂದ 2 ನಿಮಿಷ ಅಷ್ಟೇ ಇದನ್ನ ನಾವು ಫ್ರೈ ಮಾಡ್ಕೋಬೇಕು. ಕ್ರಂಚಿಯಾಗೇ ಇರಬೇಕು ವೆಜಿಟೇಬಲ್, ಪೂರಾ ಫ್ರೈ ಆಗ್ಬಾರ್ದಿದ. ಈ ಟೋಸ್ಟ್ ನೀವು ಮುಂಜಾನೆ ಬ್ರೇಕ್ಫಾಸ್ಟ್ ಬಿ ಮಾಡ್ಕೋಬಹುದು, ಇಲ್ಲಂದ್ರ ಮಕ್ಕಳದು ಸಾಯಂಕಾಲ ಸ್ಕೂಲ್ದಿಂದ ಬರ್ತಾರಲ್ಲ, ಆಗ ಏನಾದ್ರೆ ಮಾಡ್ಬೇಕಾದ್ರ ಒಂದ್ 5 ನಿಮಿಷನ್ಯಾಗ ಮಾಡ್ಕೋಬಹುದು ಅದನ್ನ. ಈಗ ಒಂದ್ ಸ್ವಲ್ಪ ಫ್ರೈ ಆಗಿದಾವು. ಈಗ ಇಲ್ಲಿ ಟೊಮೆಟೊ ಮಿಕ್ಸ್ ಮಾಡ್ತೇನೆ ನಾನು. ಈ ತರ ಮಾಡಿಕೊಟ್ರ ಮಕ್ಕಳ ಇಷ್ಟಪಟ್ಟು ತಿಂತಾರು. ವೆಜಿಟೇಬಲ್ ಅಂದ್ರ ತಿನ್ನಂಗಿಲ್ಲ ಅವರ. ಬ್ರೆಡ್ದಾಗ ಅದು ಈ ತರ ಮಾಡಿಕೊಟ್ರ ತಿಂತಾರು. ಈಗ ವೆಜಿಟೇಬಲ್ ಎಲ್ಲ ಒಂದ್ ಸ್ವಲ್ಪ ಫ್ರೈ ಆಗೈತಿ. ಕೊತ್ತಂಬರಿ ಸೊಪ್ಪು ಮಿಕ್ಸ್ ಮಾಡ್ತೇನೆ ನಾನು. ಇದು ಉಪ್ಪ ಖಾರ ಎಲ್ಲ ತಗೊಂಡಿದ್ದಿಲ್ಲ, ಇದನ್ನು ಈಗ ಮಿಕ್ಸ್ ಮಾಡ್ತೇನೆ. ಉಪ್ಪ ಮೊದಲ ಮಿಕ್ಸ್ ಮಾಡಕ್ ಹೋಗ್ಬ್ಯಾಡ್ರಿ.
ನಿಮಗ್ ಬೇಕನ್ನಿಸ್ತಂದ್ರೆ ಇಲ್ಲಿ ನೀವು ಒಂದೆರಡು ಚಮಚೆ ಟೊಮೆಟೊ ಸಾಸ್ ಬಿ ಮಿಕ್ಸ್ ಮಾಡ್ಕೋಬಹುದು. ಮಕ್ಳಿಗೆ ಕೊಡಾದಿರಿ ಅಂದ್ರೆ ಅಂತೂ ಟೊಮೆಟೊ ಸಾಸ್ ಮಿಕ್ಸ್ ಮಾಡ್ರಿ, ಟೇಸ್ಟ್ ಚಲೋ ಬರ್ತೈತಿ. ಈಗ ಇದೆಲ್ಲ ಮಸಾಲ ಮಿಕ್ಸ್ ಆಗೈತಿ. ನಾನು ಗ್ಯಾಸ್ ಬಂದ್ ಮಾಡ್ತಾನು. ಚಲೋದಂಗ ಮಿಕ್ಸ್ ಮಾಡ್ರಿ ಇದನ್ನೆಲ್ಲ ಮಸಾಲೆ ಹಾಕಿದ ಬಳಕ. ನೀವು ಬೇಕಂದ್ರೆ ಇಲ್ಲಿ ಗರಂ ಮಸಾಲ ಬಿ ಹಾಕೋಬಹುದು. ಗರಂ ಮಸಾಲ, ಚಾಟ್ ಮಸಾಲ, ನಿಮ್ಗೆ ಯಾವ್ದು ಪಸಂದ್ ಇರಲ್ಲ ಆ ಮಸಾಲ ಹಾಕಿ ಬಿ ಮಾಡ್ಕೋಬಹುದು. ಇದೆಲ್ಲ ಮಿಕ್ಸ್ ಆಗೈತಿ. ಈಗ ಗ್ಯಾಸ್ ಬಂದ್ ಮಾಡ್ತಾರೆ ನಾನು. ಇದ ಆರ್ಲಿ, ಆರಿದ ಬಳಕ ನಾವು ಟೋಸ್ಟ್ ಮಾಡ್ಕೊಳ್ಳೋನು. ಬಿಸಿದಿದ್ದಾಗ ನೀವು ಪಾವ್ ಮ್ಯಾಗ ಹಾಕಿದ್ರಂದ್ರ ಪಾವ ಸಾಫ್ಟ್ ಆಗ್ತೈತಿ. ಇದು ಆರ್ಬೇಕು ಮಸಾಲ. ತೆವೆ ಕಾತೈತಿ. ಇದು ನಮ್ಮ ಮಸಾಲ ಆರೈತಿ. ಈಗ ನಾವು ಟೋಸ್ಟ್ ಮಾಡ್ಕೊಳ್ಳೋನು. ಟೋಸ್ಟ್ ಮಾಡ್ಕೊಳಕ ನಾ ಇಲ್ಲಿ ತೆವೆ ಕಾಯಕ್ಕೆ ಇಟ್ಟಿದ್ದೆನು. ತೆವೆ ಕಾದೈತಿ. ಈಗ ಇದಕ್ಕೊಂದ್ ಸ್ವಲ್ಪ ನಾನು ಬಟ್ರ್ ಹಾಕ್ತೇನು. ನೀವು ಬಟ್ರ ತುಪ್ಪ ಯಾವುದು ನಿಮಗ ಪಸಂದ್ ಐತ್ಲ ಅದನ್ನ ಹಾಕಿ ಮಾಡ್ಕೋಬಹುದು. ಇಲ್ಲಿ ನಾನು ಬ್ರೆಡ್ ಇಡ್ತೇನೆ. ಈಗ ಉರಿ ಸಣ್ಣ ಇಟ್ಟು ಬ್ರೆಡ್ ಕ್ರಿಸ್ಪಿ ಆಗೋ ಥರ ಮಾಡ್ಕೋಬೇಕು ನಾವು. ಎರಡು ಸೈಡ್ ಬಟ್ರ್ ಹಚ್ಚಬೇಕು. ಇದು ನೋಡ್ರಿ, ಇದ ಎರಡು ಕಡೆ ಕ್ರಿಸ್ಪಿಯಾಗಿ ಆಗೈತಿ. ಈಗ ಈ ಮಸಾಲೆ ಮಾಡ್ಕೊಂಡೆಲ್ಲ ಇದನ್ನ ಹಾಕ್ತೇನೆ ಅದ್ರ ಮ್ಯಾಗ. ಮಸಾಲ ನಿಮಗ ಎಷ್ಟು ಬೇಕಷ್ಟ ಹಾಕಿ ಮಾಡ್ಕೋಬಹುದು, ಹೆಚ್ಚ ಕಡಿಮೆ. ಇದನ್ನ ಕ್ರಿಸ್ಪಿಯಾಗಿ ಮಾಡ್ಕೋಬೇಕು. ಬ್ರೆಡ್ ಎಟ್ ಕ್ರಿಸ್ಪಿ ಆಗ್ತೈತಿಲ್ಲ ಅಷ್ಟೇ ಟೇಸ್ಟ್ ಇರ್ತೈತಿ ಅದ. ಇದಾಗಾಕ 1ರಿಂದ 2 ನಿಮಿಷ ಬೇಕು. ಇದು ನೋಡ್ರಿ, ಬೇಯಾಕಿಟ್ ನಾನು 1-1.5 ನಿಮಿಷ ಆತು. ಇದ ಕ್ರಿಸ್ಪಿಯಾಗಿ ಆಗ್ಯದಾವ. ಈಗ ಬ್ರೆಡ್ ತಕ್ಕೋತೇನೆ ನಾನು. ಬೇರೆ ಟೋಸ್ಟ್ ಬಿ ಇದೇ ಥರ ಮಾಡ್ಕೋತೇನು. ನೋಡಿದ್ರಲ್ಲ ಅಯ್ಯಂಗಾರ್ ಶೈಲಿಯಲ್ಲಿ ಟೋಸ್ಟ್ ಹೇಗೆ ಮಾಡ್ಕೊಳ್ಳೋದಂತ. ನನ್ನ ವಿಡಿಯೋ ಚಲೋ ಅನ್ನಿಸ್ತಂದ್ರೆ ಒಂದು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ನ ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳು.